ಪುರಿಯ ಜಗನ್ನಾಥ ಯಾಕಿಷ್ಟು ವಿಶೇಷ ಎಂದರೆ ಕೃಷ್ಣನ ಹೃದಯ ಇವತ್ತಿಗೂ ಇಲ್ಲಿನ ಜಗನ್ನಾಥನ ವಿಗ್ರಹದಲ್ಲಿ ಇರುವುದರಿಂದ. ಕೃಷ್ಣನ ಹೃದಯ ಇಲ್ಲಿಗೇಕೆ ಬಂತು ಅಂದರೆ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಜರ ಬಿಟ್ಟ ಬಾಣದಿಂದ ಕೃಷ್ಣ ಸಾವನ್ನಪ್ಪುತ್ತಾರೆ. ಆ ನಂತರ ಜರ ಕೃಷ್ಣನ ದಹನ ಮಾಡುವುದಕ್ಕೆ ಮುಂದಾಗುತ್ತಾರೆ. ಕೃಷ್ಣನ ಇಡೀ ದೇಹ ಸುಟ್ಟು ಬೂದಿಯಾದರೂ ಹೃದಯ ಮಾತ್ರ ಇನ್ನೂ ಬಡಿತಾನೆ ಇದ್ದುದನ್ನ ನೋಡಿದಂತಹ ಜರ ಅದನ್ನು ಒಂದು ಮರದ ಹಲಿಗೆಗೆ ಕಟ್ಟಿ ನೀರಲ್ಲಿ ಬಿಟ್ಟು ಬಿಡುತ್ತಾನೆ. ಅದು ತೇಲುತ್ತಾ ಪುರಿ ಕ್ಷೇತ್ರಕ್ಕೆ ಬಂತು ಅನ್ನೋದು ಒಂದು ನಂಬಿಕೆ. ಪುರಿಯ ಇಂದ್ರದ್ಯುಮ್ನ ರಾಜನಿಗೆ ಕನಸಿನಲ್ಲಿ ಹಲಿಗೆಯೊಂದಿಗೆ ಏನೋ ತೇಲುತ್ತಾ ಬಂದ ಹಾಗೆ ಆಗುತ್ತದೆ. ತಕ್ಷಣ ನದಿ ತೀರಕ್ಕೆ ಬಂದರೆ ಆತನಿಗೆ ಅಲ್ಲಿ ಒಂದು ಹಲಿಗೆ ಸಿಗುತ್ತೆ. ಅದನ್ನು ಆತ ತನ್ನ ಆಸ್ಥಾನದ ಶಿಲ್ಪಿಗೆ ತೋರಿಸುತ್ತಾನೆ. ಆತ ಬೇರೆ ಇನ್ಯಾರೂ ಅಲ್ಲ, ವಿಶ್ವಕರ್ಮ. ಆದರೆ ಅದು ರಾಜನಿಗೆ ಗೊತ್ತೇ ಇಲ್ಲ. ಈ ಹಲಿಗೆಯಿಂದ ಸುಂದರವಾದ ವಿಗ್ರಹಗಳನ್ನು ನಾನು ಕೆತ್ತಿ ಕೊಡುತ್ತೇನೆ, ಆದರೆ ನನಗೆ 21 ದಿನ ಸಮಯ ಬೇಕು. ಹಾಗೆ ನನಗೆ ಅನ್ನ ಆಹಾರ ಬೇಡ. ಆ ಸಮಯದಲ್ಲಿ ನನ್ನ ಕೋಣೆಗಳಿಗೆ ಯಾರೂ ಬರಬಾರದು ಎಂದು ಷರತ್ತನ್ನು ಹಾಕುತ್ತಾನೆ ಆ ಶಿಲ್ಪಿ. ಆ ಷರತ್ತಿಗೆ ರಾಜ ಒಪ್ಪುತ್ತಾನೆ. ಆದರೆ ಆ ಕೋಣೆಯನ್ನು ಕಾಯುತ್ತಿದ್ದ ಸೈನಿಕರು 14ನೇ ದಿನ ರಾಜನ ಬಳಿಗೆ ಬಂದು ಒಳಗಿಂದ ಸದ್ದು ಬರುತ್ತಿಲ್ಲ ಎಂದಾಗ ರಾಜ ಅಯ್ಯೋ ನೀರಿಲ್ಲದೆ ಆಹಾರ ಇಲ್ಲದೆ ಸತ್ತೋಗಿರ್ಬೇಕು ಎಂದು ಬಾಗಿಲು ತೆಗೆದು ಬಿಡುತ್ತಾನೆ. 3 ವಿಗ್ರಹಗಳ ಅರ್ಧ ಆಗಿರುತ್ತೆ ಅಷ್ಟೇ. ಕೊಟ್ಟ ಮಾತನ್ನು ರಾಜ ತಪ್ಪಿದ್ದಕ್ಕೆ ಕೆಲಸವನ್ನು ಅರ್ಧಕ್ಕೆ ಬಿಟ್ಟು ಆ ಶಿಲ್ಪಿ ಅಂದರೆ ವಿಶ್ವಕರ್ಮ ಅದೃಶ್ಯನಾಗಿ ಹೋಗುತ್ತಾನೆ. ಆ 3 ವಿಗ್ರಹಗಳೇ ನಾವು ನೋಡೋ ಜಗನ್ನಾಥ, ಬಲಭದ್ರ, ಸುಭದ್ರೆಯ ವಿಗ್ರಹಗಳು.